ಈಗಿನ ಜನರೇಷನ್ ಯಾವ ರೀತಿ ಇದೆ ಅಂತ ಅಂದರೆ, ಅವರು ಅಂಗಡಿಗಳಿಗೆ ಹೋಗಿ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡೋದನ್ನ ಬಿಟ್ಬಿಟ್ಟಿದ್ದಾರೆ. ಅವರು ಪ್ರತಿಯೊಂದಿಗೂ ಕೂಡ ಸಣ್ಣ ಸಣ್ಣ ಐಟಮ್ಗಳನ್ನು ಕೂಡ ಅವರು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾರೆ, ಓಕೆ, ಆದರೆ ಯಾವ ಪ್ಲಾಟ್ಫಾರ್ಮಲ್ಲಿ ನಮಗೆ ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಆ ಪ್ರಾಡಕ್ಟು ಸಿಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದನ್ನು ಎಲ್ಲ ಪ್ಲಾಟ್ಫಾರ್ಮ್ಗೂ ಹೋಗಿ ಇವರು ಒಂದೊಂದು ಪ್ಲಾಟ್ಫಾರ್ಮ್ಗಳು ಚೆಕ್ ಮಾಡಿಕೊಂಡು ಕುತ್ಕೊಂಡು ಅದರ ಪ್ರೈಸ್ ಎಷ್ಟು ಅಂತ ನೋಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಎಕ್ಸಾಂಪಲ್ಗೆ Meesho, Amazon, Flipkart ಈ ರೀತಿ ಇನ್ನೂ ಹಲವಾರು ಆನ್ಲೈನ್ ಪ್ಲಾಟ್ಫಾರ್ಮ್ಗಳಿವೆ. ನೀವು ಪ್ರತಿಯೊಂದು ಪ್ಲಾಟ್ಫಾರ್ಮ್ಗೂ ಹೋಗಿ ಅಲ್ಲಿ ಆ ಪ್ರಾಡಕ್ಟ್ನ ಪ್ರೈಸನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ, ಅದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಅದಕ್ಕೆ ನಾನು ನಿಮಗೆ ಸಿಂಪಲ್ ಆಗಿ ಯಾವ ಒಂದು ಯಾವ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ನಿಮಗೆ ಒಳ್ಳೆ ರೇಟಿಗೆ ಅದೇ ಪ್ರಾಡಕ್ಟು ಸಿಗ್ತಿದೆ ಅಂತ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ತುಂಬ ಸಿಂಪಲ್ ಆಗಿ ಯಾವ ಪ್ಲಾಟ್ಫಾರ್ಮಲ್ಲಿ ನಿಮಗೆ ವರ್ತ್ ಆಗುವಂಥ ರೇಟ್ಗೆ ಆ ಪ್ರಾಡಕ್ಟು ಎಲ್ಲಿ ಸಿಗುತ್ತದೆ ಅನ್ನೋದನ್ನ ನಾನು ನಿಮಗೆ ಈಗ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದರೆ ನೋಡಿ, ಆಗ ಮಾತ್ರ ನೀವು ತೆಗೆದುಕೊಳ್ಳೋ ಪ್ರಾಡಕ್ಟು ಯಾವ ವೆಬ್ಸೈಟ್ನಲ್ಲಿ ಒಳ್ಳೆ ಪ್ರೈಸ್ಗೆ ಸಿಗ್ತಾ ಇದೆ ಅನ್ನೋದನ್ನ ನೀವು ತುಂಬ ಸಿಂಪಲ್ ಆಗಿ ತಿಳ್ಕೊಬೋದು. ಹಾಯ್ ಹಲೋ ಗಾಯ್ಸ್, ನಮಸ್ತೆ, ನಾನು ನಿಮ್ಮ ಟೆಕ್ ಬ್ರೋ. ಬನ್ನಿ ವಿಡಿಯೋನ ಶುರು ಮಾಡಬಿಡೋಣ. ಹೌದು, ಈ ವಿಡಿಯೋ ಏನಾದರೂ ನೀವು ಸಂಪೂರ್ಣವಾಗಿ ನೋಡಿದ್ರೆ ನೀವು ನೀವು ಯಾವ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೋ ಆ ಪ್ರಾಡಕ್ಟು ಯಾವ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಕಡಿಮೆ ರೇಟಿಗೆ ಸಿಗ್ತಿದೆ ಅನ್ನೋದನ್ನ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಅದು ಯಾವ ರೀತಿ ನಾವು ಚೆಕ್ ಮಾಡ್ಕೊಳ್ಳೋದು ಅಂತಂದರೆ, ಸಿಂಪಲ್ ಆಗಿ ನೀವು ಯಾವ ಪ್ರಾಡಕ್ಟನ್ನು ಹುಡುಕ್ತಾ ಇದ್ದೀರೋ ಆ ಪ್ರಾಡಕ್ಟ್ನ you are ಎಲ್ನ ಕಾಪಿ ಮಾಡ್ಕೊಳ್ಳಿ. ನೀವು ಯಾವುದೇ ಆನ್ಲೈನ್ ಪ್ಲಾಟ್ಫಾರ್ಮಲ್ಲೂ ಕೂಡ ನೀವು ಸಿಂಪಲ್ ಆಗಿ ಕಾಪಿಯನ್ನು ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ಗೆ ನಾನು ಮೀಶೋನ ಓಪನ್ ಮಾಡಿಕೊಂಡಿದ್ದೀನಿ. ಮೀಶೋನ ಓಪನ್ ಮಾಡಿಕೊಂಡು ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ ಹೇರ್ ರಿಮೂವಲ್ ಸ್ಪ್ರೇ ಅಂತ, ಈ ಒಂದು ಪ್ರಾಡಕ್ಟ್ನ you are ಎಲ್ನ ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ನಾನು ತೋರಿಸ್ತೀನಿ ಒಂದು ನಿಮಿಷ ಹಾಗೆ ಆ ಪ್ರಾಡಕ್ಟ್ನ ಓಪನ್ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಆಪ್ಷನ್ಗಳು ಬರುತ್ತವೆ. ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಶೇರ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇದೆ ನಿಮಗೆ ಸೈಡಲ್ಲಿ. ಆ ಶೇರ್ ಮೇಲೆ ಟ್ಯಾಪ್ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಕೆಳಗಡೆ ನಿಮಗೆ ಇಲ್ಲಿ ಕಾಣಿಸುತ್ತೆ ನಿಮಗೆ ಕಾಪಿ ಟು ಕ್ಲಿಕ್ ಬೋರ್ಡ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇಲ್ಲ. ಸಿಂಪಲ್ ಆಗಿ ಅದನ್ನು ಕಾಪಿಯನ್ನು ಮಾಡ್ಕೊಳ್ಳಿ. ನೋಡಿ, ಈಗ ಈ you are L ನಮಗೆ ಕಾಪಿ ಆಯಿತು. ಈಗ ಪ್ರಾಡಕ್ಟು you are L ಏನೋ ಕಾಪಿ ಆಯಿತು. ಈಗ ನಾವು ಯಾವ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಇದು ಒಳ್ಳೆ ರೇಟ್ಗೆ ಸಿಗುತ್ತೆ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತಂದರೆ, ಈ ಕಾಪಿ ಮಾಡ್ಕೊಂಡ್ರಲ್ವಾ, ಸಿಂಪಲ್ ಆಗಿ ನಿಮ್ಮ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಳ್ಳಿ. ನೀವು ಓಪನ್ ಮಾಡಿಕೊಂಡು ಅಲ್ಲಿ ಕಾಪಿ ಮಾಡ್ಕೊಂಡಿದ್ದೀರಲ್ಲ, ಅದನ್ನು ಇಲ್ಲಿ ಸಿಂಪಲ್ ಆಗಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದ್ರೆ ಅದು ಮೀಶೋ ಅಂತ ಫುಲ್ಲು ಡೀಟೇಲ್ಸ್ ಬರುತ್ತೆ. ಇದರಲ್ಲಿ ನೀವು ಇಲ್ಲಿ H T T P slash ಕಾಣಿಸ್ತಾ ಇದೆಯಲ್ಲ, ಅದರಿಂದ ಇರುವಂಥ ಎಲ್ಲ ವರ್ಡ್ಸ್ಗಳನ್ನ ರಿಮೂವ್ ಮಾಡಿ. ನೋಡಿ, ನಾನು ಅದ್ರ ಹಿಂದೆ ಇರುವಂಥ ಎಲ್ಲ ವರ್ಡ್ಸ್ಗಳನ್ನ ರಿಮೂವ್ ಮಾಡ್ತೀನಿ. ನೋಡಿ, H T T P S ಅಂತ ಇದೆಯಲ್ಲ, ಅದ್ರ ಹಿಂದೆ ಇರೋ ಅಂಥ ವರ್ಡ್ಗಳನ್ನೆಲ್ಲ ನೀವು ರಿಮೂವ್ ಮಾಡಿ. ನಾನು ಹೇಳೋಂಥ ವರ್ಡ್ನ ಟೈಪ್ ಮಾಡಿ. ಫ್ಲಾಶ್ ಡಾಟ್ ಕೋ ಸ್ಲ್ಯಾಶ್ ಅಂತ ಹಾಕಿ. ನೋಡಿ, F L A S H dot co ಹಾಕ್ಬಿಟ್ಟು ಈ ರೀತಿಯಾಗಿ ಒಂದು ಸ್ಲ್ಯಾಶ್ ಸಿಂಬಲನ್ನು ಹಾಕಿ. ಸ್ಲ್ಯಾಶ್ ಸಿಂಬಲನ್ನು ಹಾಕಿ ಸರ್ಚ್ ಅನ್ನೋದನ್ನ ಕೊಡಿ. ನೋಡಿ, ಸರ್ಚ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಇಲ್ಲಿ ಕೆಳಗಡೆ ನಿಮಗೆ ವೆಬ್ಸೈಟ್ಗಳು ಬರುತ್ತವೆ ಹಲವಾರು. ಇದರಲ್ಲಿ ನೀವು ಇಲ್ಲಿ ಕಾಣಿಸ್ತಾ ಇದ್ದ ಫ್ಲಾಶ್ ಎ I ಅಂತ ಒಂದು ವೆಬ್ಸೈಟ್ ಇದೆಯಲ್ಲ, ಸಿಂಪಲ್ ಆಗಿ ಆ ವೆಬ್ಸೈಟನ್ನು ನೀವು ಓಪನ್ ಮಾಡಿಕೊಳ್ಳಿ.
ನೋಡಿ, ಓಪನ್ ಮಾಡಿಕೊಂಡ್ರೆ ಈ ರೀತಿ ಆ ವೆಬ್ಸೈಟು ಓಪನ್ ಆಗುತ್ತೆ. ಇಲ್ಲಿ ಕೇಳುತ್ತೆ, ಇನ್ನೊಂದ್ಸಲಿ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋ ಲಿಂಕ್ನ ಇಲ್ಲಿ ಪೇಸ್ಟ್ ಮಾಡಿ ಅಂತ ಕೇಳುತ್ತೆ. ಇಲ್ಲಿ ನಾನು ಆ ಸೆಲೆಕ್ಟ್ ಮಾಡೋ ಕಾಪಿ ಮಾಡ್ಕೊಂಡಿದ್ದೀನಲ್ಲ you are ಎಲ್ಲು, ಅದನ್ನು ಪೇಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲೂ ಸೇಮು ನೀವು S T T P slash ಬಿಟ್ಟು ಅದರಿಂದ ಇರೋದನ್ನೆಲ್ಲ ರಿಮೂವ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಅದರಿಂದ ಇರೋವಂಥ ಎಲ್ಲ ವರ್ಡ್ಸ್ಗಳನ್ನು ಕೂಡ ರಿಮೂವ್ ಮಾಡ್ಕೊಂಡಿದ್ದೀನಿ. ರಿಮೂವನ್ನು ಮಾಡ್ಕೊಂಡು ಇಲ್ಲಿ ಮೇಲ್ಗಡೆ ಸಿಂಬಲ್ ಕಾಣಿಸ್ತಾ ಇದೆ, ಆರೋ ಸಿಂಬಲು, ಆ ಸಿಂಬಲ್ ಮೇಲೆ ಟ್ಯಾಪ್ ಮಾಡಿ ಒಂದು ನಿಮಿಷ. ಟ್ಯಾಪ್ ಮಾಡ್ಕೊಂಡು ಅದು ಒಂದು ಹತ್ತು ಸೆಕೆಂಡ್, ಒಂದು ಐದು ಸೆಕೆಂಡು ಅದು ಪ್ರೊಸೆಸಿಂಗ್ ಮಾಡುತ್ತೆ. ನೀವು ಹಾಗೆ ವೆಯ್ಟ್ ಮಾಡಿ, ಹಾಗೆ ಹಿಂಗೆ ಸ್ಕ್ರೋಲ್ ಮಾಡ್ಕೊಳ್ತಾ ನೋಡ್ತಾ ಇರಿ. ಅದು ಪ್ರೊಸೆಸಿಂಗ್ ಮಾಡ್ತಾ ಇದೆ ಅಂದರೆ ಅದು ಹುಡುಕ್ತಾ ಇದೆ ಯಾವ ಪ್ಲಾಟ್ಫಾರ್ಮಲ್ಲಿ ನಮಗೆ ಕಡಿಮೆ ರೇಟಿಗೆ ಈ ಒಂದು ಪ್ರಾಡಕ್ಟು ಸಿಗುತ್ತೆ ಅಂತ ಅದು ಸರ್ಚ್ ಮಾಡ್ತಾ ಇದೆ. ದಯವಿಟ್ಟು ವೆಯ್ಟ್ ಮಾಡಿ, ಸ್ಕಿಪ್ಪನ್ನು ಕೊಡಬೇಡಿ. ನೋಡಿ, ಅದು ಲೋಡ್ ಆಗ್ತಾ ಇದೆ. ಟೈಮಿಂಗ್ಸ್ ನೋಡ್ತಾ ಇದ್ರೆ ಓಡ್ತಾ ಇದೆ, ಹದಿನಾಲ್ಕು ಸೆಕೆಂಡು, ಹದಿಮೂರು ಸೆಕೆಂಡ್ ಅಂತ ಈ ರೀತಿ ಲೋಡ್ ಆಗ್ತಿದೆ. ನಮಗೆ ಯಾವ ಪ್ಲಾಟ್ಫಾರ್ಮಲ್ಲಿ ಸಿಗುತ್ತೆ ಅಂತ ಅದು ನೋಡಿ, ಈಗ ಲೋಡಿಂಗು ಫಿನಿಶ್ ಆಗಿದೆ. ಒಂದು ನಿಮಿಷ ನೋಡಿ, ಲೋಡಿಂಗು ಫಿನಿಶ್ ಆಗಿದ್ದ ತಕ್ಷಣ ನೀವು ಇಲ್ಲಿ ಗಮನಿಸಬಹುದು. ಹಾಗೆ ಸ್ಕ್ರೋಲ್ ಮಾಡ್ಕೊಳ್ತಾ ಮುಂದೆ ನೋಡಿ, ನೀವು ಕಾಪಿ ಮಾಡ್ಕೊಂಡ you are L ಇದೇ ಪ್ರಾಡಕ್ಟ್ ಅಲ್ವಾ, ಹೇರ್ ರಿಮೂವಲ್ ಸ್ಪ್ರೇದು. ಹಾಗೆ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ಇಲ್ಲಿ ನೀವು ಗಮನಿಸಬಹುದು. ನೋಡಿ, ಮೀಶೋ, ಬ್ಲಿಂಕಿಟು, ಇನ್ಸ್ಟಾಮಾರ್ಟು ಯಾವ್ಯಾವ ಪ್ಲಾಟ್ಫಾರ್ಮ್ಗಳಿಗೆ ಇದು ನಮಗೆ ಸಿಗುತ್ತೆ ಹಾಗೂ ಯಾವ ಪ್ಲಾಟ್ಫಾರ್ಮಲ್ಲಿ ನಮಗೆ ಕಡಿಮೆ ರೇಟಿಗೆ ಇದು ಸಿಗುತ್ತೆ ಅಂತ ಇಲ್ಲಿ ತೋರಿಸ್ತಾ ಇದೆ. ನೋಡಿ, ಮೀಶೋ ಗಮನಿಸ್ಬೋದು ನೀವು. ಮೀಶೋ ನಿಮಗೆ ಬರೀ ಮುನ್ನೂರ ಎಪ್ಪತ್ತೆಂಟು ರೂಪಾಯಿಗೆ ಸಿಗ್ತಾ ಇದೆ. ನೋಡಿ, ಕಾಣಿಸ್ತಾ ಇದೆಯಾ? ಅದೇ ನೀವು ಬ್ಲಿಂಕಿಟ್ ನೋಡಿದ್ರೆ ಮುನ್ನೂರ ತೊಂಬತ್ತೊಂಬತ್ತು ತೋರಿಸ್ತಿದೆ. ಇನ್ಸ್ಟಾಮಾರ್ಟಲ್ಲಿ ನೋಡೋದಾದ್ರೆ ನೀವು ಅದು ಕೂಡ ಮುನ್ನೂರ ತೊಂಬತ್ತೊಂಬತ್ತು ತೋರಿಸ್ತಿದೆ. ಈಗ ನೀವು ಆರಾಮಾಗಿ ಚೂಸ್ ಮಾಡ್ಬೋದು ನಮಗೆ ಯಾವ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಕಡಿಮೆ ರೇಟಿಗೆ ಈ ಒಂದು ಹೇರ್ ರಿಮೂವಲ್ ಸ್ಪ್ರೇ ಸಿಗ್ತಾ ಇದೆ ಅಂತ ನೀವೇ ಕೂಡ ಆರಾಮಾಗಿ ಅಂದಾಜು ಮಾಡ್ಬೋದು. ನೋಡಿ, ಇಲ್ಲಿ ನೋಡೋದ್ರ ಪ್ರಕಾರ ನನಗೆ ಈಗ ಮೀಶೋ ತುಂಬ ಬೆಸ್ಟು ಆನ್ಲೈನ್ ಪ್ಲಾಟ್ಫಾರ್ಮ್ ಅಂತ ನಮಗೆ ಕಾಣಿಸ್ತಾ ಇದೆ. ಏನಕ್ಕೆ ಅಂತಂದರೆ ಇದು ಬರೀ ಮುನ್ನೂರ ಎಪ್ಪತ್ತ ಎಂಟು ರೂಪಾಯಿ ಇದೆ. ಅದೇ ನೀವು ಬೇರೆ ವೆಬ್ಸೈಟ್ಗಳು ನೋಡೋದಾದ್ರೆ ನಾನ್ನೂರು ರೂಪಾಯಿ ಇದೆ. ನಿಮ್ಗೊಂದು ಹತ್ತು ಹದಿನೈದು ರೂಪಾಯಿ ನಿಮಗೆ ಎಕ್ಸ್ಟ್ರಾ ಬೀಳುತ್ತೆ. ಇದರಿಂದ ನೀವು ಆ ಒಂದು ಹತ್ತು ಹದಿನೈದು ರೂಪಾಯಿನ ನೀವು ಆರಾಮಾಗಿ ಸೇವಿಂಗ್ಸನ್ನು ಮಾಡ್ಬೋದು. ನೋಡೋದ್ರಲ್ಲಿ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ಹೆಚ್ಚಿನ ಟೆಕ್ನಾಲಜಿ ವಿಡಿಯೋಗಳು ನಿಮ್ಗೆ ಏನಾದರೂ ಬೇಕು ಅಂತಂದರೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಅನ್ನೋದನ್ನ ಮಾಡ್ಕೊಳ್ಳಿ. ಧನ್ಯವಾದಗಳು.